ಪುತ್ತೂರಿನ ಬಿಜೆಪಿ ಮುಖಂಡ ರಾವ್ ಪುತ್ರ ಕೃಷ್ಣಜೇರಾವ್ ಮೇಲೆ ಪ್ರೀತಿಸಿ ಗರ್ಭಿಣಿ ಮಾಡಿದ ಆರೋಪದ ಹಿನ್ನೆಲೆಯಲ್ಲಿ ಭೂಗತಾ ಪಾತಕಿ ಕಲಿಯೋಗೀಶ್ ಎಂಟ್ರಿ ಕೊಟ್ಟಿದ್ದಾರೆ ಟಿವಿ ವರದಿಗಾರರಿಗೆ ಕರೆ ಮಾಡಿ ಕೃಷ್ಣ ಜೈಲಿನಿಂದ ಹೊರಬಂದರೆ ಗುಂಡು ಹೊಡೆದು ಸಾಯಿಸುವ ಎಚ್ಚರಿಕೆ ನೀಡಿದ್ದಾರೆ ಹೀಗಲ್ಲದೆ ಹಿಂದೂ ಸಂಘಟನೆ ಮತ್ತು ಬಿಜೆಪಿ ನಾಯಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಪ್ರಕರಣದಲ್ಲಿ ಯುವತಿ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿದ್ದರೆ ನಡುವೆಯೇ ಭೂಗತ ಪಾತಕಿ ಧಮ್ಕಿ ಪ್ರಕರಣಕ್ಕೆ ಹೊಸ ತಿರುವು ನೀಡಿದೆ ಇದೀಗ ಪೊಲೀಸರು ಘಟನೆಯ ಬಗ್ಗೆ ಹೆಚ್ಚಿನ ತನಿಖೆ ನಡೆಸುತ್ತಿದ್ದಾರೆ ನಾನು ಅದೇ ಒಂದು ವಿಷಯದ ಬಗ್ಗೆ ಮಾತಾಡ್ಬೇಕಿತ್ತು ಕಂಪ್ಲೇಂಟ್ ಬಂದಿದೆ ಇಲ್ಲಿಗೆ ಶ್ರೀಕೃಷ್ಣ ರಾವ್ ಅಂತ ಪುತ್ತೂರ್ನ ಹುಡುಗ ಮತ್ತೆ ಅವನ ತಂದೆ ಜಗನ್ನಿವಾಸ ರಾವ್ ಅಂತ ಅವರೊಂದು ವಿಶ್ವಕರ್ಮ ಸಮುದಾಯದ ಒಂದು ಹುಡುಗಿಗೆ ಬಸರು ಮಾಡಿ ಈಗ ಈಗ ಅವ್ನು ಜೈಲಲ್ಲಿ ಇರ್ಬೇಕು ಮೋಸ್ಟ್ಲಿ ಏನೋ ಎಲ್ಲ ಇದ್ರೆ ತುಂಬಾ ಅನ್ಯಾಯ ಮಾಡಿದ್ದಾರೆ ಅಂತ ನನಗೆ ಇಲ್ಲಿ ಕಂಪ್ಲೇಂಟ್ ಬಂದಿದೆ ಅವ್ರದ್ದು ಅದ್ರಲ್ಲಿ ಇವಾಗ ಈ ಪೊಲಿಟಿಕ್ಸ್ ನವರು ಅಂದ್ರೆ ಅವರು ಹಿಂದೂ ಸಂಘಟನೆಗಳು ಯಾರು ಅವರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕಂದ್ರೆ ಅವ್ರೇನು ಹಿಂದೂಗಳಲ್ವಾ ಈಗ ಅವರು ಹಿಂದೂಗಳಲ್ವಾ ಇವ್ ಸಪೋರ್ಟ್ ಮಾಡ್ಬೇಕಲ್ಲ ಇವರು ಈಗ ಅವರು ಅವ್ರ ಹತ್ರ ದುಡ್ಡು ಇಲ್ಲ ಏನಿಲ್ಲ ಅಂತ ಹೇಳಿ ಅವ್ರಿಗೆ ಯಾರು ಬ್ಯಾಕಪ್ ಇಲ್ಲ ಅಂತ ಹೇಳಿದ್ರೆ ಇವರು ಅದನ್ನ ಬಿಟ್ಟು ಬಿಡುದಾ ಈಗ ವಿಶ್ವಕರ್ಮ ಸಮುದಾಯದವರು ಕೂಡ ಸ್ವಲ್ಪ ದಿವಸ ಅವ್ರಿಗೆ ನಾವು ಸಪೋರ್ಟ್ ಮಾಡ್ತೇವೆ ಅದು ಇದೆಲ್ಲ ಮಾತಾಡಿದ್ರು ಇವಾಗ ಬೀಜ ಇಲ್ಲದ ತರ ಮಾಡ್ತಾ ಇದ್ದಾರೆ ಅವರಿಗೆ ಬೀಜ ಇಲ್ಲ ಅವ್ರೀಗ ಅವರ ಸಮುದಾಯದ ಹುಡುಗಿಯಲ್ಲಿ ಬಿಡು ಸರಿಯಾಗಿ ಫಾಲೋ ಮಾಡಿ ಅದ್ರಲ್ಲಿ ಪ್ರತಿಭಟನೆ ಎಲ್ಲ ಮಾಡುದು ಬಿಟ್ಟು ಸುಮ್ಮನೆ ಗೊತ್ತಿದ್ದಾರೆ ಈಗ ನನ್ಗೆ ಆ ಬಗ್ಗೆ ಕಂಪ್ಲೇಂಟ್ ಬಂದ್ರೆ ಈಗ ಸಂ ಈಗ ಸಂಘಟನೆಯವರು ಮತ್ತೆ ಬಿಜೆಪಿ ಲೀಡರ್ಸ್ ಗಳೆಲ್ಲ ಇದು ಮಾಡಿದ್ದು ಬಹಳ ತಪ್ಪು ಇದು ಯಾಕಂದ್ರೆ ಒಂದು ಬಡ ಕುಟುಂಬಕ್ಕೆ ಇಂತ ಒಂದು ಅನ್ಯಾಯ ಅನ್ಯಾಯ ಆಗಿದೆ ಅಂತ ಹೇಳಿದ್ರೆ ಇವರು ಸಪೋರ್ಟ್ ಗೆ ನಿಲ್ಬೇಕಿತ್ತು ಅದು ಬಿಟ್ಟು ದುಡ್ಡಿನವರ ಸೈಡ್ ಅಲ್ಲಿ ನಿಲ್ಲುವುದಲ್ಲ ಗೊತ್ತಾಯ್ತಲ್ಲ ಇದು ಬಹಳ ಇದಾಗಿದೆ ಅದಕ್ಕೆ ಈಗ ನಾನ್ ಹೇಳುದಿಷ್ಟೇ ಏನಂದ್ರೆ ಈ ಹುಡುಗನನ್ನ ಅವ್ರು ಹಿಡಿದು ಈಗ ಎರಡು ಸಮುದಾಯದವರು ಕೂತು ಕೂತು ಮಾತಾಡಿ ಇತ್ಯರ್ಥ ಮಾಡಿ ಅವ್ನಿಗೆ ಮದುವೆ ಮಾಡ್ಬೇಕು ಆ ಹುಡುಗಿಯನ್ನು ಇಲ್ಲಾಂದ್ರೆ ನಾಳೆ ಆ ಹುಡುಗಿಗೆ ಮಗು ಆಗಿದೆ ಇವಾಗ ಆ ಮಗು ಅಪ್ಪ ಯಾರಂತ ಕೇಳಿದ್ರೆ ಯಾರನ್ನ ತೋರ್ಸನು ಹಾ ಅಲ್ಲ ಬ್ರಾಹ್ಮಣರು ಬ್ರಾಹ್ಮಣ ಸಮುದಾಯದ ಹುಡುಗ ಅಂತ ಹೇಳಿದ್ರು ಈಗ ಯಾರಾದ್ರೂ ಬ್ರಾಹ್ಮಣ ಬ್ರಾಹ್ಮಣ ಸಮುದಾಯದವರು ಇವನಿಗೆ ಹುಡುಗ ಹುಡುಗಿ ಕೊಡ್ತಾರ ಮದುವೆ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಇನ್ನು ಈಗ ಇವನ್ ಕಲಾಕಾರಿ ಮಾಡಿದ್ಮೇಲೆ ಇವನಿಗೆ ಯಾರು ಕೊಡ್ತಾರೆ ಹುಡುಗಿ ಅರ್ಥ ಮಾಡ್ಕೊಳ್ಬೇಕಲ್ಲ ಇವರು ನಾನ್ ಹೇಳುದಿಷ್ಟೇ ಈ ಸಂಘಟನೆಯವರು ಲೀಡರ್ಗಳು ಎಂಎಲ್ಎ ಎಂ ಪಿ ಯಾರೇ ಇರ್ಲಿ ಈ ಒಂದು ಬಡ ಕುಟುಂಬಕ್ಕೆ ಇವರು ನ್ಯಾಯ ದೊರಕಿಸಿ ಕೊಡ್ಬೇಕು ಕೊಡ್ಲಿಲ್ಲ ಅಂತ ಆದ್ರೆ ನಾನು ನನ್ನ ಹತ್ರ ಕಂಪ್ಲೇಂಟ್ ಬಂದಿದೆ ನಾನ್ ಹೇಳುದಿಷ್ಟೇ ಈ ಹುಡುಗ ಹೊರಗೆ ಹೋದ್ಮೇಲೆ ಒಂದು ವೇಳೆ ಮದ್ವೆ ಆಗಿಲ್ಲ ಅಂತಾದ್ರೆ ನಾವು ಗುಂಡೋಡಿತೇವೆ ನಿಮಗೆ ಬರ್ಕೋದೆ ಬೇಡ ಯಾಕೆ ಬರ್ಬೇಕು ನಾಳೆ ಹುಡುಗಿ ಹೇಳ್ಬೋದಲ್ಲ ಅಪ್ಪ ಇಲ್ಲಿದೆ ಅಂತ ಮಗು ಕೇಳಿದ್ರೆ ಅಪ್ಪ ಸತ್ತು ಹೋಗಿದೆ ಅಂತ ಹೇಳ್ಬೋದಲ್ಲ ಅಪ್ಪ ಜೀವ ಇದ್ದು ಅಪ್ಪ ಇಲ್ಲ ಅಂತ ಹೇಳುದಕ್ಕಿಂತ ಅಪ್ಪ ಸತ್ತು ಅದು ಇಸಿ ಅದು ಒಳ್ಳೇದು ಅದು ಹಾ ನಾನು ಹೇಳುದಿಷ್ಟೇ ಇವ್ರು ಅವ್ರಿಗೆ ನ್ಯಾಯ ದೊಡ್ಡ ಕೊಡ್ಬೇಕು ಇಲ್ಲಾಂದ್ರೆ ಇವನ್ಗೆ ನಾವು ಕೊಂಡಾಡಿತೇವೆ ಇಷ್ಟೇ ಥ್ಯಾಂಕ್ ಯು